ಹಾಯ್, ಹಲೋ, ನಮಸ್ಕಾರ. ಬಸ್ ಸ್ಟ್ಯಾಂಡ್ ಬಾಯ್ಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತಿರೋ ಜಾಗ ಯಾವುದಪ್ಪ ಅಂದರೆ ಪುರುಷನಹಳ್ಳಿ ಗ್ರಾಮ. ಇದರಲ್ಲೊಬ್ಬರು ವ್ಯಕ್ತಿ ಅವರು ಕುರಿ ಮತ್ತು ಮೇಕೆ ಸಾಕಾಣಿಕೆ ಶೆಡ್ ನಿರ್ಮಾಣ ಮಾಡಿದ್ದಾರೆ. ಅವ್ರು ಯಾವ ರೀತಿ ಕುರಿ ಮತ್ತು ಮೇಕೆನ ಸಾಕ್ತಾ ಇದ್ದಾರೆ, ಅವ್ರ ಮೇವು ಯಾವ ರೀತಿ ಒದಗಿಸ್ತಾ ಇದ್ದಾರೆ ಮತ್ತು ಇದರಿಂದ ಆದಾಯ ಎಷ್ಟು ಗಳಿಸ್ತಾರೆ, ಪ್ರತಿಯೊಂದ್ರ ಬಗ್ಗೆನೂ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀವಿ. ವಿಡಿಯೋನ ಕೊನೆವರೆಗೂ ನೋಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಯಜಮಾನ್ರೆ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಮತ್ತು ನಿಮ್ಮದು ಅಡ್ರೆಸ್ ತಿಳಿಸ್ಕೊಳ್ಳಿ.
ಬಸವರಾಜಯ್ಯ ಅಂತ, ಪುರುಷನಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು, ಮಧುರೆ ಹೋಬಳಿ.
ಹಾಂ, ಓಕೆ. ಓಕೆ. ಈ ಶೆಡ್ ನಿರ್ಮಾಣ ಮಾಡಿ ಎಷ್ಟು ದಿವಸ ಆಯಿತು?
ಅಲ್ಲೇ 2-3 ವರ್ಷಕ್ಕೆ ಬಂತು.
3 ವರ್ಷ ಆಯಿತಾ? ಬರೀ ಕುರಿ ಮತ್ತು ಮೇಕೆ ಎರಡು ಅಷ್ಟೇನಾ?
ಮೇಕೆ ಎರಡೇ ಎರಡೇ ಕೋಳಿನಿದ್ದು ಕೋಳಿ ಕಳೆದ್ಬಿಟ್ಟು.
ಹೌದಾ?
ಮರಿಗಳಿದಾವಲ್ಲ, ನೀವು ಯಾವ ಏಜಿಗೆ ತೊಗೊಂಬರ್ತೀರ ಅವನ್ನ? ಎಷ್ಟು ತಿಂಗಳಿದ್ದಾಗ ತೊಗೊಂಬರ್ತೀರಾ?
ಸಣ್ಣ ನೋಡಿ, ಈ ಥರ ಸಣ್ಣ ಮರಿಗಳು ತರ್ತೀವಿ.
ಹಾಂ
ಹಿಂಗೆ ದೊಡ್ಡದಾದ್ಮೇಲೆ ಆದಂಗೆ ಆದಂಗೆ ಮಾರ್ಬಿಡ್ತೀವಿ.
ಹಾಂ. ಏನು ರೇಟಲ್ಲಿ ತರ್ತೀರಾ ಅವನ್ನೆಲ್ಲ ನೀವು?
5-6 ಸಾವಿರದ ಅಷ್ಟೇ.
ಹಾಂ.
ನಾವು 10-15 ಸಾವಿರಕ್ಕೆ ಮಾರ್ತೀವಿ ಅವನು.
ಎಷ್ಟು ತಿಂಗಳವರೆಗೂ ಸಾಕ್ತೀರಾ?
ವರ್ಷಗಟ್ಟಲೆ ಸಾಕಿದ್ದವು ಈ ಸರಿ.
ವರ್ಷಗಟ್ಟಲೆ. ಅಂದರೆ ವರ್ಷಗಟ್ಟಲೆ ಸಾಕಿದ್ರೆ ಎರಡು ಬ್ಯಾಚ್ ಮರಿನೂ ಕೊಡುತ್ತಲ್ಲ ಅಷ್ಟರಲ್ಲಿ ಮರಿನೂ.
ಅದೇನೆ ಹೆಣ್ಮೇಕೆಗಳು ಮರಿ ಕೊಡ್ತವೆ, ಗಂಡು ಮೇಕೆಗಳು ತಂದಿದ್ವು ಸಂತೆಗೆ, ಅವೆಲ್ಲ ಮಾರ್ಬಿಟ್ಟು ಮನೆ ದೊಡ್ಡವಾಗಿದ್ದವು ಮಾರ್ಬಿಟ್ಟು.
ಹಾಂ ಹಾಂ ಹಾಂ. ತರೋದೆಲ್ಲ ಸಂತೆಗಳಿಗೇನು ಹೋಗಲ್ವಾ, ಹಳ್ಳಿಗಳಲ್ಲಿ ಮಾತ್ರ?
ಇಲ್ಲ ಇಲ್ಲ ಇಲ್ಲ, ಹಳ್ಳಿಗಳ ಮೇಲೆ ತಗೊಂಬಿಡ್ತೀವಿ.
ಹಾಂ.
ಸಂತೆಗೆ ಒಂದು ಸರಿ ಅಕ್ಕಿರಾಂಪುರ ಸಂತೆಗೆ ಹೋಗಿದ್ದು, ಅಲ್ಲಿ ಒಂದು 15 ವಾತುಗಳು ತಂದಿದ್ದು, ಅವೆಲ್ಲ ದೊಡ್ಡವಾದವು, ಎಲ್ಲ ಮಾರ್ಬಿಟ್ಟು ಮನೆ.
ಹ್ಞೂ. ಹಾಂ. ಈ ಶೆಡ್ಡೆಲ್ಲ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ಅಥವಾ ಈ ರೀತಿ ಮಾಡಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತು? ಯಾರು ಹೇಳ್ಕೊಟ್ರು?
ಮಗ ಅಂದ ಐಡಿಯಾ ಇದು.
ಹಾಂ, ಅವ್ರ ಹೆಸರು?
ನಾನು ಚಂದ್ರಮೌಳೀಶ್ವರ ಬೆಂಗಳೂರಲ್ಲವನೇ, ಅವನು ಯಾವುದೋ ಪ್ರೈವೇಟ್ ಕೆಲ್ಸಕ್ಕೆ ಹೋಗ್ತಾನೆ.
ಹಾಂ, ಏನು ಮಾಡ್ತಾರೆ ಅವರು ಉದ್ಯೋಗ? ಹಾಂ
CC camera V3 technology ಅಂತ CC camera ಇದು ಕಂಪ್ನಿ ನಡೆಸ್ತಾನೆ.
ಹಾಂ
ಅವನು ಜ್ಯುವೆಲ್ಸ್ ಫ್ಯಾಕ್ಟ್ರಿಲಿ ಮ್ಯಾನೇಜರ್ ಇರ್ತಾರ ಅವನು, ಹನುಮಂತ ನಗರ.
ಹಾಂ. ಅವ್ರು ನಿಮಗೆ ಈ ಥರ ಮಾಡಿಕೊಟ್ಟಿರೋದು?
ಅವನು ಇದು ಮಾಡೋಕ್ಕೆ ಸುಮಾರು ಹಳ್ಳಿಗಳಲ್ಲಿ ಕಾರ್ ಪೆಟ್ರೋಲ್ ಸುಟ್ಕೊಂಡು ಊರೂರು ಸುತ್ತಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಬಂದು ಇದು ಮಾಡಿಸಿದ್ದು.
ಹಾಂ, ಮಾಡಿಸಿರೋದು. ಅಂದರೆ ಎಷ್ಟಾಗಿದೆ ಇದಕ್ಕೆಲ್ಲ ಬಂಡವಾಳ?
12 ಲಕ್ಷ ರೂಪಾಯಿ.
12 ಲಕ್ಷ. ಈ ಮೆಟೀರಿಯಲ್ಗೆಲ್ಲ ಏನು ಖರ್ಚು ಬಿದ್ದಿರ್ಬೋದು ಅವಾಗ?
ಇದು ಎಲ್ಲ ತುಮಕೂರಲ್ಲಿ ತಂದಿದ್ದೀವಿ ಎಲ್ಲ ಮೆಟೀರಿಯಲ್ಸು, ತುಮಕೂರಲ್ಲಿ ತಂದಿದ್ದೆಲ್ಲ ಇವೆಲ್ಲ.
ಹಾಂ, ಕಬ್ಬಣ ಎಲ್ಲ. ಹೌದಾ? ಈಗ ಇಲ್ಲಿ ರಿಪೀಸ್ ಪೀಸ್ ಹಾಕಿದ್ದೀರಾ ಮರದ್ದು?
ಈ ಸಂದಿಗೆ ಅದೇ ಪಿಚ್ಕೆ ಉದ್ರಕ್ಕೆ
ಹಾಂ ಹಾಂ. ಏನಕ್ಕದು
ಗೊಬ್ಬರ ತಳಕ್ಕೆ ಬೀಳಲಿ ಅಂತ.
ಕೆಳಗೆ ಬೀಳಲಿ ಅಂತ? ಅಂದರೆ ಯಾವಾಗೂ ಗುಡ್ಸೋದು ಇರಬಾರ್ದು ಅಂತ.
ಗುಡ್ಸೋದು ಬೇಡ ಅಂತ. ನೋಡಿ ಎಲ್ಲ ತೀನ ಕೆಳಕೋತದೆ, ಅದನ್ನ ಎತ್ತಿ ಹೊಲಕ್ಕೆ ಹೊಡ್ಕೊಳೋದು ಆಮೇಲೆ.
ಹಾಂ. ಕೆಳಗಡೆ ಈಗ ಗೊಬ್ಬರ ಇಕ್ಕಿ ಎಲ್ಲ ಬಿದ್ದಿರುತ್ತಲ್ಲ, ಅದನ್ನ ಎಷ್ಟು ದಿನಕ್ಕೊಂದ್ಸಲ ತೆಗಿತೀರಾ?
6 ತಿಂಗಳು ವರ್ಷ ಅಷ್ಟೇ.
ಹಾಂ. ಗೊಬ್ಬರ ಎಲ್ಲ ಏನು ರೇಟ್ ಇದೆ ಅದು?
ನಾವು ಗೊಬ್ಬರ ಯಾರಿಗೂ ಮಾರಲ್ಲ. ನಮ್ಮದೇ 9 ಎಕರೆ ಜಮೀನದಿಲ್ಲಿ, ಜಮೀನಿಗೆ ಹಾಕ್ಕೊಂತೀವಿ.
ಹಾಂ, ಅದಕ್ಕೆ ಹಾಕೊಂತ ನಿಮ್ಮದಕ್ಕೆ ಯೂಸ್ ಮಾಡ್ಕೊತೀರ.
ನಾವು ಯಾರಿಗೂ ಮಾರಲ್ಲ.
ಹಾಂ.
ಮತ್ತು ಇದು ಕೆಲವು ಫೈಬರ್ ಮ್ಯಾಟ್ಗಳ ಥರ ಬರುತ್ತೆ ಇದಕ್ಕೆ.
ಹ್ಞೂ, ಇದಕ್ಕೆ
ಹಾಂ, ಅದನ್ನು ಯೂಸ್ ಮಾಡ್ಬೋದಿತ್ತಲ್ಲ.
ನಾವೇನೋ ಇವೆಲ್ಲ ಯಾರೋ ಇದನ್ನ ಇಷ್ಟಪಟ್ಟರು, ಅದಕ್ಕೆ ಮರ ಕುದೂರಲ್ಲಿ ಮರ ತಂದು ಅಲ್ಲಿ ಕುಯ್ಸ್ಕೊಂಡು ತಗೊಂಬಂದಿದ್ದಾರೆ ಇಬ್ಬರು.
ಹಾಂ ಹಾಂ. ಈ ಪಾರ್ಟಿಷನ್ ಎಲ್ಲ ಮಾಡಿದ್ದೀರಲ್ಲ ಮೇಕೆಗಳಿಗೆ, ಏನು ಮರಿ ವೈಸ್ ಮಾಡಿದ್ದೀರಾ ಅಥವಾ ವಾತಗಳೇ ಒಂದು ಸೈಜು?
ಹ್ಞೂ ಹ್ಞೂ ನೋಡಿ, ಅವೆಲ್ಲ ಮರಿಗಳು, ಸಣ್ಣ ಮರಿಗಳು ಅವೆಲ್ಲ ಮರಿಗಳವು.
ಹಾಂ ಹಾಂ
ಇವು ಮರಿ ದೊಡ್ಡವು ಎರಡು ಮಿಕ್ಸವೆ, ಅವು ದೊಡ್ಡವು ಪೂರ್ತಿ.
ಹಾಂ ಹಾಂ.
ಆ ಕಡೆ ಲಾಸ್ಟ್ ರೂಮಲ್ಲಿ ವಾತ್ಗಳಿದ್ದು, ಮೊನ್ನೆ 8 ಮಾರ್ದು, ಆ ರೂಮ್ ಖಾಲಿ ಆಯಿತು, ಹುಲ್ಲು ಹಾಕಿದ್ದೀವಿ.
ಹ್ಞೂ. ಇವೆಲ್ಲ ಯಾವ ತಳಿ ಇವು ಕುರಿಗಳು?
ಗೊತ್ತಿಲ್ಲ ಸರ್ ಅದು ಯಾವ ತಳಿನೋ ನಮ್ಗೆ ಗೊತ್ತಿಲ್ಲ. ನಮ್ಮ ಹ್ಞೂ ಅಲ್ಲೇ ಅಲ್ಲ ಅವಂದೇ
ಎಲ್ಲ ನಿಮ್ಮ ಮಗ ಅವ್ರದ್ದು ಪ್ಲ್ಯಾನು. ಹಾಂ, ಇವೆಲ್ಲ ಮೇಕೆಗಳೆಲ್ಲ ನಾಟಿ ಮೇಕೆನೇ ಅಲ್ವಾ?
ಎಲ್ಲ ನಾಟಿ ಮೇಕೆನೆ.
ಮೇವೆಲ್ಲ?
ಮೇವು ಅದೇ ಒಣಹುಲ್ಲು ಹಾಕ್ತೀವಿ, ಮುಸ್ಕಿನ ಜೋಳ ಹಾಕ್ಕೊಂಡಿದ್ದೀವಿ ಇಲ್ಲಿ, ಮುಸ್ಕಿನ ಜೋಳ ಹಾಕ್ತೀವಿ, ನಮ್ಮಲ್ಲಿ ಬೆಳ್ಕೊಂತೀವಿ.
ಹಾಂ, ಎಲ್ಲ ನಿಮ್ಮದಲ್ಲೇ ಬೆಳ್ಕೊಂಡಿದ್ದೀರಾ. ಮತ್ತು ನೀರೆಲ್ಲ ಏನು ಇಡಲ್ವಾ ನೀವು?
ಬಕೆಟಲ್ಲಿ ಇಕ್ತೀವಿ ನೋಡಿ, ಇದೆಲ್ಲ ಇತ್ತಲ್ಲ ಬಗ್ಗೆ ಈಗ ತಗೊಳ್ಳೋದು ಕೆಳಕ್ಕೆ ಬಕೆಟಲ್ಲಿ ಇಕ್ತೀವಿ, ಬಕೆಟಲ್ಲಿ ಇಕ್ಕಿಟ್ಟು ಕುಡ್ಕೊಂತವೆ.
ಹಾಂ ಹಾಂ. ಇವೆಲ್ಲ ತಂದು ಅಲ್ಲೇ ಎಷ್ಟು ತಿಂಗಳಾಯಿತು?
ಇವು ಆಲೆ 6 ತಿಂಗಳಾಯಿತು, ಕೆಲವು ವರ್ಷ ಅದು
ಹಾಂ. ಈಗ ಬ್ಯಾಚ್ ವೈಸ್ ಮಾಡ್ತಾ ಇದ್ದೀರಾ ಅಥವಾ ಏನು ಆದಂಗೆ ಆದಂಗೆ ಖಾಲಿದಂಗೆ ತಂತಾ ಇರ್ತೀರಾ, ತಗೊಳ್ಳೋರು ತಗೊಂಡು ಹೋಗ್ತಾ ಇರ್ತಾರೆ, ಖಾಲಿ ಆದಂಗೆ ಖಾಲಿ ಆದಂಗೆ ತತ್ತಾ ಇರ್ತೀರ?
ಇಲ್ಲ, ಆದಂಗೆ ಆದಂಗೆ ಸಿಕ್ದಂಗೆ ತರ ಮಾಡ್ತಾರೆ. ಹಾಂ, ಓದ್ತಾ ಇರ್ತಾರೆ, ಆಮೇಲೆ ತರೋದು. ಇವು ವಾತ ಒಂದಿತ್ತು ಕಪ್ಪುದು ದೊಡ್ಡದು ಟಗರು, ಮೊನ್ನೆ ಮಾರ್ದು ಅದನ್ನು.
ಹಾಂ ಹಾಂ
ಈಗ ಎರಡೇ ನೋಡ, ದೊಡ್ಡವೆರಡು ವಾತ್ಗಳೇ ಅವು, ಟಗರೆ ಕುರಿ ಟಗರು, ಅದು ದೊಡ್ಡದಿದು ನೋಡ್ತಾ ಇರೋದು, ಅದು ಎರಡನೇದು.
ಹಾಂ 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 ಅದು ಹಾಂ
ಈಗ ಈ ಕರಿಯೋದು ವಾತನೇ ಟಗರೆ.
ಹಾಂ
ಹೆಣ್ಮೇಕೆ ಹೆಣ್ಣು ಕುರಿ ಒಂದು ಇಲ್ಲ, ಎಲ್ಲ ಟಗರುಗಳೇ ಅವು ನಾಲ್ಕು. ಇವೆರಡು ವಯಸ್ಸಾದ ಕುರಿಗಳು ಇವೆರಡು, ಇವ್ರ ಮಕ್ಕಳು ಅವೆಲ್ಲ.
ಹಾಂ. ಮಾರೋದೆಲ್ಲ ಏನು ಕೆಜಿ ಲೆಕ್ಕನ ಉಂಡೆ ಲೆಕ್ಕನ?
ಕೆಜಿ ಲೆಕ್ಕ ಮೇಕೆ 450 ರೂಪಾಯಿ.
ಹಾಂ, ಲೈವು ಲೈವ್ 450.
ಅಯ್ಯೋ, 450 ರೂಪಾಯಿ.
ಹಾಂ ಹಾಂ. ಈಗ ನೀವು ತಗೊಂಬರ್ತೀರಲ್ಲ ಮರಿಗಳನ್ನ, ತಗೊಂಬಂದು ನಿಮಗೆ ಒಂದು ಮರಿ ಮೇಲೆ ಎಷ್ಟು ಲಾಭ ಸಿಗ್ಬೋದು?
ಹ್ಞೂ, ಏನು ಹಂಗೆ ಸಾಕ್ದಂಗೆ ಇರ್ತದೆ. ಈಗ ನಾವು 6-7 ಸಾವಿರಕ್ಕೆ ಒಂದೊಂದು ತತ್ತಿ ಮರಿ, 15, ಮೊನ್ನೆ ಯಾವುದೋ ಒಂದು 12,000ಕ್ಕೆ ಒಂದು ಕೊಟ್ಟು, ಅದಕ್ಕೆ ಮೊದಲು 15-17 ಸಾವಿರ ಕೊಟ್ಟು ಹಿಂಗೆ.
ಹಾಂ ಹಾಂ
ಮೊನ್ನೆ ಯಾರೋ ಉಲ್ಕುಂಟೆ ತೊಗೊಳ್ಳೋರು ಫಂಕ್ಷನ್ಗೆ 7 ಮೇಕೆ ತಂದರು ಮರುಳಿಗೆ ಅಂತ, ಒಂದೇ ಮನೆಯವರು ಹಿಂಗೆ.
ಹಾಂ. ಮಾರಕ್ಕೇನು ಸಮಸ್ಯೆ ಇಲ್ಲ, ಬಂದು ತೊಗೊಂಡು ಹೋಗ್ತಾರೆ ಎಲ್ಲ.
ಇಲ್ಲ ಇಲ್ಲ, ಬಂದು ತಗೊಳುತ್ತೆ ಇಲ್ಲಿ. ನಾವ್ಯಾರಿಗೂ ಸಂತೆ ಹೊಡೆಯಲ್ಲ, ಇಲ್ಲೇ ಬಂದು ವ್ಯಾಪಾರ ಆಗ್ತದೆ, ಇಲ್ಲೇ ತಗೊಂಡೋಗ್ತಾರೆ.
ಹಾಂ, ಇಲ್ಲೇ ಬಂದು ಇಲ್ಲೇ ತೊಗೊಂಡೋಗ್ತಾರೆ.
ಏನಿಲ್ಲ ಇದರಲ್ಲಿ ಈ ಟಗರು ಮರಿಗಳು, ಗಂಡು ಮರಿಗಳು, ಸಣ್ಣ ಮರಿ ತಂದು ಸಂತೆಗೆ ಅಕ್ಕಿರಾಂಪುರ ಸಂತೆ ತಂದಿದ್ದು ನಾವು 14 ತಂದಿದ್ದು ಒಂದೇ ಮ್ಯಾಚ್ ಎಲ್ಲ ಕುಡಿಯುವ ಇಷ್ಟೊತ್ತಾಗಿದ್ದು, ಒಳ್ಳೆ ಲಾಭ ಬಂತಾರೆ ಒಳಗೆ, ಎಲ್ಲ ಮಾರ್ಬಿಟ್ಟು.
ಹಾಂ. ಈಗ ಕೆಲವರೆಲ್ಲ ಲಾಸು ಕೆಲವೊಬ್ರು ಮಾಡಿ ಶೆಡ್ಗಳು ಮಾಡಿ.
ನಾವು ಕೋಳಿ ಮಾಡಿದ್ವು, ಕೋಳಿ ಲಾಸ್ ಆಯಿತು, ಕೋಳಿ ಅಡಕ್ಕೆ ಕೋಳಿಗೆ ಇದು ಮಾಡಿದ್ದು, ಕೋಳಿ ಮಾರಿಬಿಟ್ಟು ಖಾಲಿ ಮಾಡಿಬಿಟ್ಟು ಅಲ್ಲ.
ಹಾಂ ಹಾಂ. ಪರವಾಗಿಲ್ಲ, ಲಾಭ ಐತಾ ಅಥವಾ?
ಲಾಭ ಐತೆ, ಮಾಡಿದೆ ಎಲ್ಲ ವಸ್ತು ಇರಬೇಕು, ಮೇವು ಇರಬೇಕು, ಮಾಡಿದ ಲಾಭ ಐತೆ.
ಹಾಂ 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 ಐತೆ.
ಹ್ಞೂ,
ಈಗ ಕೆಲವರೆಲ್ಲ ಶೆಡ್ ಮಾಡಿ ಲಾಸ್ ಆಗಿ ಮುಚ್ಬಿಟ್ಟು ಅಂತ ಅಂತಾರೆ.
ಓ ಕೆಲವರು ಕೆಲವು ಕಡೆ ಮುಚ್ಕೊಂಡವ್ರೆ.
ಹಾಂ, ಏನು ಸಮಸ್ಯೆ ಏನಾಗಿರ್ಬೋದು?
ಹ್ಞೂ, ಅದೇ ಮೇವು ಹಂಚೋದು ಇದು ಮೇಂಟೈನ್ ಮಾಡೋದು ಕಷ್ಟ, ಹಂಗಾಗಿ ಕೆಲವರು ಬೇಜಾರು ಮಾಡ್ಕೊತಾರೆ.
ಹಾಂ ಹ್ಞೂ
ನಾವು ಹೆಂಗೋ ಆಳಿಕ್ಕಿದ್ದು 2 ಫ್ಯಾಮಿಲಿ ನೋಡೋದು, ಆಳಿಗೆ ಆ ಮನೆ ಕಟ್ಟಿರೋದು 2 ಫ್ಯಾಮಿಲಿ ಇಕ್ಕಿದ್ದು 20-20 ಸಾವಿರ ಸಂಬಳ ಒಬ್ಬರಿಗೆ.
ಹಾಂ ಹಾಂ
ಅವ್ರು ಖಾಲಿ ಮಾಡಿ ಹೊಟ್ಟೋದ್ರು ಮೊನ್ನೆ, ಗುಲ್ಬರ್ಗಾದ ಕಡೆಯವರು ಹೊಟ್ಟೋದ್ರು ಮೊನ್ನೆ.
ಹಾಂ.
ಆ ಮನೆ ಇದು
ಇವಾಗ ನೀವೇ ನೋಡ್ಕೊತಾ ಇದ್ದೀರಾ?
ಎಲ್ಲ ನಾವೇ ನೋಡ್ಕೊತಾ ಇದ್ದೀವಿ.
ಮೇವೆಲ್ಲ ಎಷ್ಟು ಟೈಮ್ ಕೊಡ್ತೀರಾ?
ಏನು ಇದು ಫೀಡ್ ಮಾತ್ರ ಬೆಳಗ್ಗೆ ಸಾಯಂಕಾಲ, ಇವು ಒಣಲು ತಿನ್ನಂಗೆ ತಿನ್ನಂಗೆ ಹಾಕ್ತಾಯಿವಿ, ಮುಸ್ಕಿನ ಜೋಳ ಕುಯ್ಕೊಂಬಂದು ಹಾಕ್ತೀವಿ, ತಿಂತವೆ.
ಹಾಂ ಹಾಂ.
ಓ, ಆಚೆ ಏನು ಹೊಡ್ಕೊಂಡು ಹೋಗಲ್ಲ, ಇಲ್ಲೇ ಎಲ್ಲ.
ಇಲ್ಲ ಇಲ್ಲ, ಆಚೆ ಬಿಡಲ್ಲ, ಇಲ್ಲಿ ಜಾಗ ಇಲ್ಲ.
ಹಾಂ
ಎಲ್ಲ ಹೊಲ, ಹಿತ್ಲು ಹೊಲ, ಸುತ್ತಲೂ ಹೊಲಗಳು ಎಲ್ಲ ಆಚೆಗೆ ಬಿಡಲ್ಲ, ಇಲ್ಲಿ ಇರಲ್ಲೇ ಮೇವು.
ಹಾಂ. ಈಗ ವರ್ಷಕ್ಕೆ ಇದರಿಂದ ನಿಮ್ಮ ಬೇರೆ ಆದಾಯ ಬಿಟ್ಟು ಈ ಮೇಕೆ ಕುರಿ ಇದರಿಂದ ನಿಮ್ಮ ವರ್ಷಕ್ಕೆ ಎಷ್ಟು ಆದಾಯ ಆಗ್ಬೋದು?
ನಮ್ದೇನು ಅವರೇಜು ನಾವು ಲೆಕ್ಕ ಹಾಕಿಲ್ಲ, ಬಂದಂಗೆ ಬಂದಂಗೆ ಮಗ ಮಾರ್ತಿರ್ತಾನೆ ಅಷ್ಟೇ.
ಹಾಂ. ಹ್ಞೂ. ಈಗ ಯಾರಾದರೂ ಮರಿ ತಗೊಬೇಕು ನಿಮ್ಮ ಹತ್ರ ಅಂತಂದರೆ ಕಾಂಟ್ಯಾಕ್ಟ್ ಮಾಡ್ಬೋದಾ? ನಿಮ್ಮ ನಂಬರು ಅಥವಾ ಏನಾದರೂ ಹೇಳಿದ್ರೆ
ಕೊಡಿ ಕೊಡಿ ನಂಬರ್ ತಗೊಳ್ಳಿ ಬೇಕಾರೆ.
ಹೇಳಿ ನಿಮ್ಮ ನಂಬರು.
7353316519.
7353316519 9845937204.
ಇನ್ನೊಂದು 9845937204.
ನೋಡಿ ಫ್ರೆಂಡ್ಸ್, ನಿಮ್ಗೇನಾದರೂ ಮೇಕೆ ಮತ್ತು ಕುರಿ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ರೆ ಅಥವಾ ಈ ರೀತಿ ಶೆಡ್ ನಿರ್ಮಾಣ ಮಾಡೋದಕ್ಕೆ ಇನ್ಫಾರ್ಮೇಷನ್ ಬೇಕಿದ್ರೆ ಅಥವಾ ನೀವು ಖರೀದಿಸಬೇಕಾಗಿದ್ರೆ ಇವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ನಂಬರ್ನ ವಿಡಿಯೋದಲ್ಲಿ ನಿಮ್ಗಾಗಲೇ ತಿಳಿಸಿದ್ದೀವಿ. ಸರ್, ಇಷ್ಟೊತ್ತು ನಮಗೆ ಕುರಿ ಮತ್ತು ಮೇಕೆ ಬಗ್ಗೆ ಇಷ್ಟೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ನಮ್ಮ ತಂಡದಿಂದ, ನಮ್ಮ ಚಾನಲ್ ಕಡೆಯಿಂದ ತುಂಬಾ thank you sir, ತುಂಬಾ thanks.
ಆಯಿತು, thanks thanks.